ಕರ್ದೊಯ್ಯೋ ನಿನ್ನ ಮನೆಗ, ಹೊನ ತೋರಿಸಿ ಕರ್ದೊಯ್ಯೋ ನಿನ್ನ ಮನೆಗ. ಅದಕ್ಕ ಇವ ಗಂಡ ಆಗ್ಯಾನ ಗಂಡ.
ಹೌದು, ಗಂಡ ಆಗ್ಯಾನ.
ಹ್ಯಾಂಗ ಗಂಡ ಆತೇವ ಮಾಸ್ತರ?
ಹೌದು, ತಾಳಿ ಕಟ್ಟೇನಂತ್ರಿ.
ಅಲ್ಲ, ಈ ರೇ ರಾಣವ ನನ್ನ ಹೆಂಡತಿ ಆಲಕ ಒಂದ ಆತ ಬಾಯಿ ಮೇಲೆ ಬಡಸ್ಕೊಂದಿನಿ.
ಯಾವ ಊರಾಗರಿ ಇದು?
ಯಾವ ಊರಾಗರೆ?
ಹರದೇಶಿ ನಾಗೇಶ ಅದ ಇದು.
ಇದು ಹರದೇಶಿ ನಾಗೇಶ್ ಅದ.
ಈ ಗಂಡ್ರ ಹೆಂಡ್ರ ಜಗಳ ಇಲ್ಲ ಇದು.
ಇದು ಗಂಡ ಹೆಂಡ್ರದ ಜಗಳ ಇಲ್ಲಿ.
ಆದ್ರೆ ನಿಮ್ಮ ಊರಾಗ ನಿಮ್ಮ ಮನೆಗೆ ತಿಳ್ಕೊ ಅಲ್ಲಿ.
ನಿಮ್ ಮನ್ಯಾಗೆ ತಿಳ್ಕೋದ ಗಂಡ ಹೆಂಡ್ರು.
ಇಲ್ಲಿ ಹರದೇಶಿ ನಾಗೇಶ ಅದ ಇದು.
ಇಲ್ಲಿ ಸಾಂಶಕ್ತಿ ಸಂವಾದದ.
ಇನ್ನೊಂದ್ ಸರಿ ಅಂದ್ರೆ ಬಾಯಿ ಮೇಲೆ ಬಡ್ಸೋತಿ ನೋಡು.
ಮತ್ತ ಹೇಳ್ತೇನೆ ಅಂದ್ರ ನಿಮ್ಮ ಬಾಯಿ ಮೇಲೆ ಬಡಿತಾರ, ಬಿಡಂಗಿಲ್ಲ ಮತ್ತ.
ಹೌದು ಹೌದು, ಹರದೇಶಿ ನಾಗೇಶ ಅದ ಇದು.
ಇದು ಹರದೇಶಿ ನಾಗೇಶ್ ಅದ.
ಏನು ಗಂಡ ಹೆಂಡ್ರ ಜಗಳ ಅದೇನಿದು?
ಇದು ಗಂಡ ಹೆಂಡ್ರ ಜಗಳದ.
ಸಾಮಶಕ್ತಿ ಸಂವಾದ.
ಸಾಂ ಶಕ್ತಿ ಸಂವಾದದ.
ನಾವ್ ಏನ್ ಹೇಳ್ತೇವ ಅದಕ್ಕೆ, ನಾವ್ ಏನ್ ಕೇಳ್ತೇವ ಅದು ಹೇಳ್ಬೇಕು. ನೀವ್ ಬೆನ್ನಿಗೆ ಬಂದು ಈ ಗಂಡ ಹೆಂಡ್ರು ನಾ ಗಂಡ.
ಹೇಳ್ಬೇಕು ಬಂದು ಶಕ್ತಿ ಕೇಳ್ಕೊತ ಹೋತಾಳ, ಸಾಂಬ ಹೇಳ್ಕೊತ ಬರ್ಬೇಕು.
ಹೌದ್.
ಇಲ್ಲಿ ಗಂಡ ಹೆಂಡ್ರ ಜಗಳತ್ತ.
ಹಾ, ತಾಳಿ ಕಟ್ಟನತ್ರಿ ನೀವು ತಾಳಿ.
ತಾಳಿ ಕಟ್ಟನತ್ತ ಕಿಸ್ಬಾಯಿ.
ಹೌದ್
ತಾಳಿ ಯಾರ್ದು ಪತ್ತರದು, ಬಳಿ ಯಾರ್ದು ಬಳಗಾರದು, ಕುಂಕುಮ ಯಾರ್ದು ಬುಗುಟ್ಗೆಂದು, ಶೀರ್ ಯಾರ್ದು ಜಾಡದು, ಮಣಿ ಮಣಗಾರದು, ತಾಳಿ ಪತ್ತರದು.
ಹೌದ್ ಹೌದ್ ಹೌದ್. ಸೀರೆ ಜಾಡಂದು, ಮಣಿ ಮಣಗಾರದು, ತಾಳಿ ಪತ್ತರಂದು. ಅದ್ರಾಗ ಒಂದ್ ಹಾರ ಯಾರು ಇರ್ತದ ಅವ್ರದ್ದು? ಒಂದ್ ಹಾರ ಇರ್ತಾರ ಒಳಗ.
ಇರ್ತದ ದಾರ ಇಲ್ಲ.
ಅದ ನಿಮ್ಮ ಅಪ್ಪನ ದಾನದ ಇಲ್ಲ ಮಂದಿ ತಂದು ಕಟ್ಟ್ಯ ನೀವ.
ಮತ್ತ ಕಾಲುಂಗ್ರ ಯಾರು ಕಂಚಗಾರದು.
ಹೌದ್.
ಅದು ಎಲ್ಲ ಮಂದಿ ತಂದು ಕಟ್ಟಿದಿ.
ಇವ ಏನಂತ ನಾನು ಹೆಂಡತಿ ನೀ ನಡಬ ಹಡ್ಸಿ ತಾಯ್ಗಂಡ ನೀ ಮದ್ರಿ ಅವ
ನನ್ನ ಹೆಂಡ್ತಿ ಹಾ, ನೀ ನಡಬರ್ಕ್ ಬಂದವ.
ಹಡ್ಸಿ ತಾಯ್ಗಂಡ ಇಲ್ಲ ಮಂದಿ ತಂದು ಕಟ್ಟಿದಿ.
ಹಾ, ಕಟ್ಟಿದಿ. ನಾ ಗಂಡ ಅಂದ ಅನ್ಕೊಳಕ್ ಹೊಂಟ ನೀವ.
ಈಗ ನೋಡ್ರಿ ಗಂಡದೇರಿ ಕಟ್ಟಲಾಗ್ಯಾರ, ಸ್ವಾಮಿ ಕಟ್ಲತ್ತಾನ ತಾಳಿಗ.
ಹೊಯ್ದು ಗಂಡದೇರಿ ಕಟ್ಟಾರ, ಸ್ವಾಮಿ ಕಟ್ತಾನ.
ಹೌದ್. ಹಾ, ಸ್ವಾಮಿ ಕಟ್ಲಕತ್ತಾನ ಈಗ.
ಮತ್ತ ಅವರು ಗಂಡದೇರಿ ಆತಾರ ನಮಸ್ತಾರ.
ಏ ನಿನ್ನ ಪ್ಯಾಲಿ
ಅದಕ್ಕ
ಹಿಂಗೆ ಮಾಡಿ ಹದಿಗೆಷ್ಟು ಊರುಗಳಿಗೆ ಮೂರು ಮಂದಿ ಕಲ್ತು.
ಇವು ಏನ್ ಮಾಡ್ಲಕತ್ತಾವ ತಮ್ಮ?
ಹಾ ಹೌದು.
ಯೂಟ್ಯೂಬ್ ಚಾಲು ಅದ, ಬಾಯಿಗೆ ಬಂದಂಗ ಮಾತಾಡ್ಬೇಕಂತ ಹೇಳಿ ಮಾತಾಡ್ತಾವ, ಹವಾ ತುಂಬಿಸ್ಕೋಬೇಕಂತ ಹೇಳಿ ನಡೆಯಂಗಿಲ್ಲ.
ಹಾ ಹೌದು. ಹಾ, ಹವಾ ತುಂಬಿಸಬೇಕಂತೇಳಿ. ಹಾ, ನಡೆಯಲ್ ತಮ್ಮ ಆಟ ನಿಂದು. ಹಾ ಹೌದು.
ಅದಕ್ಕೆ ನಾವು ಏನ್ ಕೇಳಕತ್ತಿದ್ದೇವು? ಕಾಶಿ ಆಯಿ ಕಾಹೆ ಠಿಕಾಣ
ಅದು ಪಕ್ಕ ಬೇಲಾಗ ಬರ್ಲ ಇದ್ರವನಿಗೆ.
ಅಲ್ಲಕ್ಕ ಬರೋದು
ಕಾ ಹೇ ತುಮಾರ ಠಿಕಾನ ಅದ ಅದು.
ಅದ.
ಹೌದು
ಅದಕ್ಕ ನಾ ನಿನ್ನೆ ಹೇಳಿನಿ, ನಂದು ಠಿಕಾಣದ,
ಹೌದು. ಇಲ್ಲಿದ ಮ್ಯಾಲ ಹೋಗ್ಯದ ಮಣ್ಣ,
ಇಲ್ಲಿದ ಮಣ್ಣ ಮ್ಯಾಲ ಹೋಗ್ಯದ, ಮ್ಯಾಲಿನ ಮಣ್ಣ ತೆಳಗ ಬಂದದ.
ಮತ್ ಮ್ಯಾಲಿನ ತೆಳಗ್ ಬಂದ. ನಿನ್ನ ಜೀವದ ಮತ್ ಠಿಕಾನೆಲ್ಲ ಕೇಳಿದೇವ್ ನಿನ್ನೆ.
ನಿನ್ನಿನ ಜೀವಾತ್ಮನ ಠಿಕಾಣ ಎಲ್ಲಿ ಅದ ಅಂತೇಳಿ ನಾವು ನಿನ್ನಿನ ಸಂದಿನಾಗೆ ಕೇಳಿದೆವು.
ಅದ್ ಹೆಂಗ್ ನಡ್ದ ಗೊತ್ತೇನ್ರಿ ಹಾಡಕಿ?
ಹ್ಯಾಂಗ
ಹೆಂಡತಿ ಮನ್ಯಾಗ,
ಹೇಳ್ತಿ ಮನ್ಯಾಗ ಮಸೂತ್ಯಾಗ ಆಲಕ್ ಸಾಧ್ಯನೇ ಇಲ್ಲ.
ಗಂಡ ಮಸೂತ್ಯಾಗ, ಮಕ್ಕಳಾಗದ್ರ ಹೆಂಗ ಆತವ್ರ ಅವು? ನೀವು ಹಾಡೋದೊಂದು ಹೇಳೋದೊಂದು ನಡ್ದ ಇಲ್ಲಿ.
ಹೇಳೋದೊಂದು ನಡ್ದದ.
ಹೌದು
ಹಂಗ ಕೆಲಸ ಮಾಡ್ಬೇಡ್ರಿ ನೀವು.
ಹೌದು.
ನಾನ್ ನಿನ್ನೆ ಹೇಳಿನಿ. ಅದಕ್ಕ ಮತ್ತ ಹೊಳ್ಳಿ ನಮಗ್ ಕೇಳ್ತಾರ, ಕಾಶಿ ಹಾಯ್ ಕಾ ಠಿಕಾಣ.
ಹಾ ಹೌದು ಹೌದು.
ಅದಕ್ಕ ನಾವು ಕೇಳಿದೇವಿ ಈಗ, ಕುಂಕುಮ ಯಾರದಿಂದ ಬತ್ತು?
ಹಾ, ಎಲ್ಲಿ ಪ್ರಥಮದಲ್ಲಿ ಕುಂಕುಮ ಯಾರಿಂದ ಬತ್ತು?
ಕುಂಕುಮ ಯಾರದಿಂದ ಬತ್ತು ಪ್ರಥಮದಲ್ಲಿ? ಭಂಡಾರ ಯಾರದಿಂದ ಬತ್ತು ಪ್ರಥಮದಲ್ಲಿ?
ಯಾರು?
ಯಾರು ಹೋಗಿ ತಂದ್ರು?
ಹೌದ್.
ಹಾ
ಇದು ನಿಮಗ ಬಿಟ್ಟುದಲ್ಲ ಮತ್ತ.
ಹಾ, ಆ ಪಿಟೆಲ್ ಹೇಳ್ರಿ ಅವ ಕುರ್ಸಲೆ.
ಹಾ,
ಹೌದ್
ಹೌದ್, ತಾಳಿ ಕಟ್ಟ್ಯಾನ ಅಂತ ಹೇಳ್ತಾನ್ರಿ.
ಎಲ್ಲಿ ತಾಳಿ ನಿಂದಿಲ್ಲ ಅಂತ ಹೇಳ್ತೀನ. ನೀನ್ ನಡಬರಕ ಬಂದವ.
ಹೌದ್.
ನಾನ್ ನಿನ್ನೆ ಹೇಳಿನಿ, ಎಲ್ಲಾ ಶರೀರ ತಯಾರಾದ ಬಳಕ ನಿನ್ನ ಜೀವಾತ್ಮ ನಡಬರಕ ಬಂದ ಕುಡ್ಸ್ಯಾನ. ನೀನ್ ನಡಬರಕ ಬಂದು ನಡಬರಕೆ ಹೊಂಟ್ ಹೋಗಾವ
ಇಲ್ರಿ, ಹೆಣ್ಮಗ ಮ್ಯಾಗ ಖುಣ ಅಂತ ಹೇಳ್ತಾನವ ತಾಳೆ ಅಂತೇಳಿ.
ಹೇಳ್ತಾನ. ಹಾ,
ಮತ್ ಹೆಣ್ಮಗ ಖುಣ ಗಂಡದ ಮೇಲೆ ಏನದ?
ಏನದ?
ಅದು ಹಣ್ಣಂಗುರಿ ಇಲ್ಲ, ಅದಕ್ ಬಿಟ್ಟು ಹೇಳು.
ಇಲ್ಲ, ಆ ಹೊನ್ನುಂಗ್ರಂದ್ರ ನಾ ಕಬಲು ಕೊಟ್ಟಕ್ಕೆಲ್ಲ.
ಬತ್ ನೋಡ್ರಿ, ಸೈರಡ್ ಬತ್ ನೋಡ್ರಿ ಹೋಗಿ ಅದು.
ಅದು ಹೆಣಮಗಳ ಕೂಣ ಗಂಡಿನ ಮೇಲೆ ಏನದ?
ಹೌದ್, ಅವು ಅದು.
ಅದು ಕೂಣ ತೋರಿಸಿ ಕರೆದೊಯ್ಯೋ ನಿನ್ನ ಮನೆಗೆ ಹೇಳ್ತಾರ ಕವಿಗಳು.
ಹೌದ್, ಮಾ ಹಣ್ಣು
ಎಲ್ಲರೇ ಹೊನ್ನುಂಗ್ರಂದ್ರ ನಾ ಕಬಲು ಕೊಟ್ಟಕ್ಕೆಲ್ಲ.
ಹೆಂಡತಿ ಖುಣ ಗಂಡದ ಮೇಲೆ ಏನದ?
ಹೆಂಡತಿ ಕೂಣ ಗಂಡನ ಮೇಲೆ ಏನದ?
ಕರ್ಕೊಂಡ್ ಹೋಗಿ ನಿನ್ನ ಮನೆಗೆ.
ಕರ್ಕೊಂಡೋಯ್ ನಿನ್ನ ಮನೆಗೆ, ಈಕಿ ನನ್ನ ಹೆಂಡತಿ ಅಂತ ಹೇಳಿ.
ಹಾ ಹೌದು, ಹೋಲಿ.
ಆವಾಗ ನೀ ಖರೆ ಗಂಡ, ಇದಕ್ಕೆ ಶಂಡ.
ಹೌದು.
ಏ ಮದಿಯಾದ ಮದಮಾಳ ಪ್ರಸುತ್ತಾದ ಪರಮಾತ್ಮ ಗಂಡಂಗಾದೋ ನನಗ, ನಿನ್ನ ಹೇಳ್ತಿ ಏನಾಗಬೇಕು ನಿನಗ? ನಿನ್ನ ಹೇಳ್ತಿ ಏನಾಗಬೇಕು ನಿನಗ? ಏ ತಾಳಿ ಕಟ್ಟ ನಂದಿ ಕೊರಳಾಗ ಗೌಳಿ ಮಾಡ್ತೀವಿ ಮಂದ್ಯಾಗ, ನಿನ್ನ ಕೂನ ನನ್ನ ಮ್ಯಾ ನನ್ನ ಕೂನ ಏನಾದೋ ನಿನ್ನ ಬಾದಿಗ, ಕೂನ ತೋರಿಸಿ ಕರ್ದೊಯ್ಯೋ ನಿನ್ನ ಮನೆಗ. ಕೂನ ತೋರಿಸಿ ಕರ್ದೊಯ್ಯೋ ನಿನ್ನ ಮನೆಗ. ಏ ಮಂದಿ ಪದ ಕಲ್ತು ಹಾಡಿಯ, ಏ ಮಂದಿ ಪದ ಕಲ್ತು ಹಾಡಿ ಬೀರ್ ಬಂದಾಗ ಹೋಗ್ಬೇಡ ಓಡಿ ನಿಲ್ಲು ಶರಣ ಪಾದ ಅರ್ ಬಂದೆತ್ತೋ ನಿನಗ, ಗುರುಗುಲ ಮಾಡಲಾರ್ದೆ ಹಂಗ.
ಏನತ್ತನ್ರಿ ಪದ?
ಅದಕ್ಕೆ ಏನಂದಾರ?
ಓಮ ಶಿವಶಂಕರ.
ಓಂ ಶಿವಶಂಕರ ವರ್ಣನ ಭಯಂಕರ.
ಹಾ
ಹೌದಾ?
ಇವರ ಪರಮಾತ್ಮ ಬೇಡಿದವರಿಗೆ ಬೇಡಿಗೆ ಕೊಟ್ಟಾನ ಅಂತ ಹೇಳ್ತಾರೆ.
ಹೌದು
ಅದಕ್ಕ ಇವರ ಪರಮಾತ್ಮ ಬೇಡಿದವರಿಗೆ ಬೇಡಿಗೆ ಕೊಟ್ಟಾನ ಅಂತ ಹೇಳ್ಕೊತ ಹೊಂಟಾರ ಇವರು.
ಹಾ ಹೌದು.
ಅದಕ್ಕ ನಿಮ್ಮ ಪರಮಾತ್ಮ ಏನ್ ಕೊಟ್ಟಾನ ಯಾರಿಗೆ?
ಏನು ಕೊಟ್ಟಾನ್ರಿ? ಅವನಿಗೆ ಉಡ್ಲಾಕ ಬಟ್ಟಿ ಇಲ್ಲ.
ಅವನಿಗೆ ಉಡ್ಲಾಕ ಬಟ್ಟಿ ಇಲ್ಲ. ನಿಮ್ಮ ಪರಮಾತ್ಮ ಯಾರಿಗೆ ಏನ್ ಕೊಡ್ತಾನ?
ಹಾ ಹೌದು ಹಾ ಹೌದು.
ಆ ಮೊದಲೇ ಏನ್ ಉಟ್ಟಾನ ಗೊತ್ತದ?
ಏನು ಉಟ್ಟಾನ್ರಿ?
ಮೊದಲೇ ಚರ್ಮ ಉಟ್ಟಾನ,
ಹಾ ಹೌದು, ಕುಂಡ್ಯಾಗ ಲಂಗೋಟಿ ಮಾಡ್ಯಾನ.
ಲಂಗುಟಿ ಮಾಡ್ಯಾನ.
ಹಾ, ಅವನಿಗೆ ಬಟ್ಟಿ ಇಲ್ಲ ಉಡ್ಲಾಕ.
ಅವನಿಗೆ ಉಡ್ಲಾಕ ಬಟ್ಟಿ ಇಲ್ಲ, ನಿನಗೇನು ಕೊಡ್ತಾನ?
ಹಾ, ನಿನಗೇನು ಕೊಡ್ತಾನ? ಹಾ ಹೌದು
ಅದಕ್ಕ ನೋಡ, ನೀ ಮನ್ಯಾಗ ಕುಂದ್ರ ನೋಡ, ನಿನ್ನ ಪಗಾರ ಕೊಡ್ತಾರೇನು?
ಹಾ ಹೌದು.
ಕೊಡ್ತಾರ?
ಎಲ್ಲಿ ಕೊಡ್ತಾರಿ?
ಕೊಡ್ಲಾಕ ಸಾಧ್ಯನೇ ಇಲ್ಲ,
ಈಗ ದುಡ್ದವ್ರಿಗೆ ಕೂಲಿ ಕೊಡಲ್ಲ ಬರೋಬರಿ ಹೊತ್ತು ಮನೆಗೆ.
ಕೊಡಲಾಗ್ಯಾರ
ಏನ್ ತಮ್ಮ ನಾಳೆ ಬಾರು ನಾಡ್ದ ಬಾಲಕತ್ತಾರ.
ಅಲ್ಲಕತ್ತಾರ.
ಹಾ ಹೌದು
ಅದಕ್ಕ ನಿಮ್ಮ ಪರಮಾತ್ಮ ಬೇಡಿದವರಿಗೆ ಬೇಡಿದ ಕೊಟ್ಟಾನತ್ತ.
ಹಾ ಹೌದು
ಮತ್ತ ಇದರಲ್ಲಿ ಭಸ್ಮಾಸುರಗ ಏನು ಕೊಟ್ಟಾನ?
ಹೌದು ಸತಿ.
ಆ ನಿನ್ನ ಸತಿಯನ್ನ ಪಾರ್ವತಿನೇ ಕೊಡಂದು ತಟಾಸ್ತು ಅಂತೇಳಿ ಒಯ್ದು ಬಿಡೋ ಅಂತೇಳಿ ಪಾರ್ವತಿಗೆ ಕೊಟ್ಟು ಬಿಟ್ಟತ್ತ ಭಸ್ಮಾಸುರ.
ಹಾ ಹೌದು. ಹಾ, ಏನು ಭೋಳೆ ಶಂಕರ.
ಬೋಳೆ ಶಂಕರ ನೋಡ್ ಮಾಸ್ತರ, ಯಾರ ಹೆಂಡ್ರಿಗೆ ಬೇಡನ ಹೆಂಡತಿ ಕೊಡ್ತಾರ?
ಹೌದು ನೋಡ್ರಿ. ಹೌದು, ಯಾರೇ ಇವ್ರು ಕೊಡಂಗ್ ಕಾಣ್ತಾರ ಇವರು.
ನಿಮ್ಮ ಹೆಂಡತಿಗೆ ಬೇಡನ ನೀವು ಕೊಡಂಗ್ ಕಾಣ್ತೀರಿ ನೀವು.
ಹೌದು, ಮದ್ರಿಯವರು.
ಹಾ, ಅದಕ್ಕ ಇವ್ರು ಶಂಕರ ಕೊಟ್ಟನತ್ತ.
ಹೌದು ಹೌದು.
ಅಲ್ಲಿ ನಿಮ್ಮೊಬ್ರು ಉಳಿತಾ?
ಎಲ್ಲಿ ಉಳಿತಾರೆ? ಬದ್ನಿಕಾಯಿ ಉಳಿತದಲ್ಲಿ.
ಅಲ್ಲ, ಹೆಂಡತಿಗೆ ಬೇಡನ ಹೆಂಡತಿ ಕೊಟ್ಟನ ತಿಳ್ಕೊತ ಹೊಂಟಾರ ಇವ್ರು.
ಹಾ ಹೌದು.
ನಿಮ್ಮೊಬ್ರು ಉಳಿತು.
ಏನು ಉಳಿತಾರ ಯಾರಿಬು?
ಹಾ, ಮೊದಲೇ ಬಿತ್ತು ನೋಡಿ ಇಲ್ಲಿ ಫಸ್ಟಿಗೆ.
ಹಾ ಹೌದು
ಅದಕ್ಕ ಆ ಬೋಳೆ ಶಂಕರ್ ಹೆಂಡತಿ ಕೊಟ್ಟನಂದ್ರ ಎಲ್ಲಾರು ನಿಮ್ಮ ಕಳಸ ಬಿತ್ತಲಿ,
ಹಾ ಹೌದು, ಬಿತ್ರಿ ಗಂಡಂದು.
ನಿಮ್ಮ ತುರೈ ಬಿತ್ತು.
ಹಾ ಹೌದು. ಮತ್ತೇನತ್ತಾನ್ರಿ?
ಏನತನ?
ಸಾವಿತ್ರಿ ಪೇಚಿಗೆ ಯಮತ್ತಿಂದ ಜೋಲತ್ರಿ.
ಸಾವಿತ್ರಿ ಪೇಚಿಗಾಗಿ ಯಮ ತಿಂದ ಝೋಲಿ ಅಲ್ಲಿ ತಿನ್ಬೇಕಾಗ್ಯದ.
ಹಾ ಹೌದು ಹಾ
ಅಟ್ಟ ದುಡ್ಕೊಂಡಾಳ, ಅಟ್ಟ ಶಕ್ತಿ ಅದ.
ಹಾ ಹೌದು. ನಾಲ್ಕೇ ಸರಿಗೆ ಹೋಗಿ.
ಆ ನಾಲ್ಕು ಸರಿಗೆ ಹೋಗಿ ಸತ್ಯವನ ಸಾವಿತ್ರಿ ಗಂಡನ ಪ್ರಾಣ ತಂದಾಳ, ಅತ್ತೆ ಮಾವನ ಕಣ್ ತಂದಾಳ, ಮತ್ತ ಇದ್ದುದೆಲ್ಲ ಇಷ್ಟಂಟ ವಾಪಸ್ ತಂದಾಳ.
ಹೌದು ಹೌದು ಹಾ ಹೌದು. ನೀವು
ನೀವ್ ಯಾರ ಹೆಂಡ್ರಿ ಹೆಂಡತಿ ಸತ್ತಳಂದ್ರ
ಯಾರೇ ಹೋಗ್ತಂದ್ರಿ ನೀವು ಹೆಂಡ್ರಪಾನ?
ಯಾರ ಹೋಗಿ ಹೆಂಡ್ರ ಪ್ರಾಣ ತಂದಿರಿ ನೀವು?
ಇವ್ರು ಹೆಂಗ್ ಗೊತ್ತೇನ್ರಿ?
ಹೆಂಗ
ಒಬ್ಬಾಕಿ ಹೆಣ್ ಸತ್ರ ಹೆಣದ್ ಮಾಡ್ಕೋರಿ ಇವ್ರು.
ಇವ್ರು ಇಂಥ ಕಂಪನಿ ರೀ ಇದು.
ಮತ್ತೆ ಬಾಜು ಒಂದ್ ಹಿಡೋದು ಮತ್ತೆ ಸ್ಟೆಪ್ನಿ ಅಂತೇಳಿ.
ಹಾ, ಇಡೋದೇನು ಇದು ಇಂಥ ಕಂಪನಿ.
ಹೌದು. ಹಾ, ಇಂಥ ಕಂಪ್ನಿ ಮದ್ರಿ ಕಂಪ್ನಿ.
ಹಾ, ಮತ್ತ ಇದನಲ್ಲಿ ಮತ್ತ ಹೇಮರೆಡ್ಡಿ ಮಲ್ಲಮ್ಮ ಬ್ರಹ್ಮರೆಡ್ಡಿ ಹುಚ್ಚಿದ್ದ.
ಹೌದು ಹೌದು ಹಾ ಹೌದು.
ಅವನಿಗೆ ದೇವ್ರಿಗೆ ಒಲಿಸಿ ಅವನಿಗೆ ಸುದ್ದಿ ಮೇಲ್ ತಂದಾಳ.
ಹೌದು.
ಮತ್ತಿವ್ರಿಗೆ ಏನ್ ಕೇಳ್ಬೇಕಾಗ್ಯದ?
ಏನ್ ಕೇಳ್ಬೇಕಾಗ್ಯ?
ಆ ಮಲ್ಲಯ್ಯನ ಗುಡಿ ಯಾರು ಕಟ್ಟ್ಯಾರ?
ಹಾ ಹೌದು, ಸಿರ್ಸಲ್ದಾಗ.
ಸಿರ್ಸಲ್ದಾಗ
ಹಾ ಹೌದು, ಕಟ್ದವ ಯಾರು, ಅವನ ಹೆಸರು ಏನು?
ಕಟ್ಟದವರು ಯಾರು?
ಹೌದು.
ಅವ್ರ ಹೆಸರು ಏನು?
ಹೌದು.
ನೀ ಬಗದಾದ ಊರಾಗ ಯಾರ ಪ್ರಥಮದಲ್ಲಿ ನಮಾಜ್ ಮಾಡ್ಯಾರತ್ತ ನೀ ಕೇಳಿದಿಲ್ಲ?
ಹಾ ಹೌದು.
ನಂದು ಹೇಳ,
ಪೈಲ ನಮ್ಮ ಸವಾಲ್ ಹೇಳು, ಆಮೇಲೆ ಹೇಳ್ತೇವೆ ನಾವು.
ನಿನ್ನಿವ್ ನಮ್ಮ ಸವಾಲು ಹೇಳು.
ಹೌದು.
ಪ್ರಥಮದಲ್ಲಿ ಯಾರು ನಮಾಜ್ ಮಾಡ್ಯಾರ?
ಹಾ ಹೌದು.
ನಿಮಗ ಏಸು ಮಂದಿಗೆ ಪೈಗಂಬರ ಮುಸ್ಲಿಂ ಮಾಡ್ಯಾರ?
ಹೆಂಗ್ ಗೊತ್ತೇನ್ರಿ?
ಹಂಗ
ಇವ್ರು ಮುಸ್ಲಿಮರೇ ಹೆಂಗಾದ್ರು ಕೇಳ್ತೀನಿ ರೀ ಮಾಸ್ತರ್ಗ ಅವನಿಗೆ.
ಹಂಗ ಕೇಳ್ಬೇಕಾಗ್ಯದ.
ಯಾರ್ಲಿಂದ ಆದ್ರು ಮುಸ್ಲಿಮ್ದವ್ರು? ಹಾ, ಭಾಳ ಶಾಣೆ ಮಾಸ್ತರ.
ಆ ಖುರಾನ್ ಹದಿಸಿ ನೀ ತಗದಲ್ಲೇ ನಾನು ನಿನ್ನೆ ತೆಗದೀನಿ.
ಹಾ, ಅಯ್ಯೋ ಅವನ ಮಾತು ಅವನಿಗೆ ಕೇಳ್ಬೇಕಾಗ್ಯದ್ರಿ.
ಹಾ
ಈ ಮುಸ್ಲಿಮರೇ ಹೆಂಗಾರ ಹೆಂಗಾದ್ರು
ಹಾ ಮುಸ್ಲಿಮರೇ ಹೆಂಗಾದರು, ಸುನ್ನತ್ ಮಂದಿ ಹೆಂಗಾದ್ರು, ಮತ್ತು ವಾಬಿ ಮಂದಿ ಹೆಂಗಾದ್ರು?
ಹೆಂಗಾದ್ರು ಹೆಂಗಾದ್ರು ಹೆಂಗಾದ್ರು? ಈ ಪಿಟೀಲ್ದವನ್ ಕೇಳ್ತೀನಿ ರೀ, ಅವ್ನು ತಿಂಡಿ ಮಕ್ಕಳದವನು.
ಹಾ ಕೇಳ್ಬೇಕತ್ತ ತಮ್ಮ.
ಹಾ, ಪಿಟೀಲ್ ಅದವನ್.
ಸುನ್ನತ್ ಮಂದಿ ಹೆಂಗಾದ್ರು ಮತ್ತ ವಾಬಿ ಮಂದಿ ಹೆಂಗಾದ್ರು ಮುಸ್ಲಿಮ?
ಹೌದ್. ಮತ್ ಮುಸ್ಲಿಂ ಮತ್ ಮುಸ್ಲಿಂ ಮಂದಿ ಹೆಂಗಾದ್ರು?
ಮತ್ತ ಅವರು ಎರಡು ಕಡೆ ಗೋರಿ ಅದಾವ.
ಹಾ ಹೌದ್.
ವಾಬಿ ಆ ಅದ್ರಾಗ ಒಬ್ಬ ಆ ಇದ್ರವ್ರ ಇರ್ತಾರ ತಮ್ಮ, ಮೋಬಿನ್ ಅಂತ ಹೇಳಿ.
ಹೌದ್. ಹೌದ್, ಮೋಬಿನ.
ಮೋಬಿನ ಮಂದಿದು ಖಬರಸ್ಥಾನ ಬ್ಯಾರೆ ಇರ್ತಾವ, ಎಲ್ಲಾ ಮುಸ್ಲಿಂ ಮಂದಿದು ಬ್ಯಾರೆ ಇರ್ತಾವ.
ಹೌದ್. ಹೌದ್. ಅವ್ ಹೆಂಗಿರ್ತದೆ? ಯಾಕೆ ಎದ್ರ ಸಲ ಯಾಕ?
ಆ ಎದುರು ಸಲಕ ಅವ್ರು ಬ್ಯಾರೆ ಇರ್ತಾವ.
ಹಾ, ಮಾಸ್ತರ್ ಕೇಳ್ಬೇಕಾಗ್ಯದ್ರಿ.
ಹಾ ಕೇಳ್ಬೇಕು ನಿಮಗ ಬಿಟ್ಟದಲ್ಲ ಮತ್ತ.
ಹಾ, ಖರೆ ನಿಮ್ಮ ಅಪ್ಪ ಕೊಟ್ಟಿದ್ರೆ ಹೇಳ್ತೀರಿ.
ಹಾ ಅವು ಹುಟ್ಟಿದ್ರ.
ಹೌದ್, ನಮ್ಮ ಗುಟ್ ನಮ್ಮವ್ವ ಕೊಟ್ಟಿದ್ರೆ ಹೇಳ ಇವ್ ನಾಲ್ಕು ಮೂರು.
ಹಾ
ಹೌದ್.
ಪಿಂಡ ಬ್ರಹ್ಮಾಂಡ ಬ್ರಹ್ಮಾಂಡ ಪಿಂಡ ಪಿಂಡ ಬ್ರಹ್ಮಾಂಡ ಬ್ರಹ್ಮಾಂಡ ಪಿಂಡ ಏ ಎರಡವೆಲ್ಲದಾಗ. ಹಾ ಹೌದ, ಎರಡವೆಲ್ಲದಾಗ ಏ ಕಂಡ ಸೋರಪ ರಪ ಬಲ್ಲವ ಎಲ್ಲೋ ಜಗದ ಒಳಗ, ನಿಮ್ಮ ಶಿವ ಎಲ್ಲೋ ಜಗದ ಒಳಗ. ಏ ಆಕಂಡ ಸೋರಪ ರಪ ಬಲ್ಲವ ಎಲ್ಲೋ ಜಗದ ಒಳಗ. ನಿನ್ನ ಕೊಟ್ಟದಕ್ಕಿಂತ ಮುಂಚೆ ನಿರಂಕಾರ, ನಿನ್ನ ಕೊಟ್ಟದಕ್ಕಿಂತ ಮುಂಚೆ ನಿರಂಕಾರ.
ಏ ನೀನೇ ನೋಡು ತೆಳದ. ಹೌದು, ನೀನೇ ನೋಡು ತೆಳದ. ಏ ಆತು ಆಕರ ಕೇಳೋ ಶಾಯರ ಇದರ ಭೇದ ತೆಳದ. ಏ ಆತು ಆಕಾರ ಕೇಳೋ ಶಾಯರ ಇದರ ಭೇದ ತೆಳದ. ಬೆಂದ ಕೊಡದ ಮೇಲೆ ಗೊಳಗಿ ನಾದಿಯಾತ. ಬೆಂದು ಕೊಡದ ಮೇಲೆ ಗೊಳಗಿ ನಾದಿಯಾತ. ಏ ಒಂದನೇ ತಿಂಗಳದ, ಹೌದು, ಒಂದನೇ ತಿಂಗಳದ. ಏ ಎಡ ತಿಂಗಳಿಗೆ ರಕ್ತವಾದೆತೋ ಹೆಪ್ಪ ಗಡಿತು ಮುಂದ. ಏ ಎಡ ತಿಂಗಳಿಗೆ ರಕ್ತವಾದೆತೋ ಹೆಪ್ಪ ಗಡಿತು ಮುಂದ. ಮೂರನೇ ತಿಂಗಳದ ಗರ್ಭ ಮೋಟಿಗಾತು ಅಗಡ ಬಂಬ. ನಾಲ್ಕನೇ ತಿಂಗಳದ ಸೋಬ ಮೋಸದಿತ್ತು ನೀಲಾದ ಜಂಬ. ಮೋಸದಿತ್ತು ನೀಲಾದ ಜಂಬ. ಐದನೇ ತಿಂಗಳದ ಮೋಂಬ ಶಿರಹಾದವ ಮೈ ತುಂಬ. ಏ ಹುರಿಯ ಹೊಂಕಾಳ ಬಡ್ಡೆ ಕಾಯಿಗೆ, ಹುರಿಯ ಹೊಂಕಾಳ ಬಡ್ಡೆ, ಹುರಿಯ ಹೊಂಕಾಳ ಬಡ್ಡೆ ಕಾಯಿಗೆ ತಂಬ ಹಚ್ಚಿದಂಗ.